90 ರೂಪಾಯಿಂದ ಇದೆ. ಮತ್ತು ಇದು ಒಂದ್ ಲಾಲಿಪಾಪ್ ಅಂತ ಸಲ್ ಇದೆ. ಇದು ಫುಲ್ ಚಾಲ್ತಿ ಅದಾವ್ರಿ. 190 ರೂಪಾಯಿ ರೀ. ಫುಲ್ ಎಕ್ದಮ್ ಬೆಸ್ಟ್ ಕ್ವಾಲಿಟಿ ರೀ. ಇದನ್ನ ಜಾಕ್ಪಾಟ್ ಕ್ವಾಲಿಟಿ ರೀ.
ಹಾ ಸರ್.
ಇದನ್ನ ಈ ತರ ಕಾಟನ್ ಈ ತರ ಮತ್ತು ಹೊಸ ವೆರೈಟಿ ಈ ತರ ಕಾಟನ್, ಇದು ಬರ್ಬರಿ ಸಿಲ್ಕ್.
ಹಾ ಸರ್.
ಮತ್ತೆ ಇದು ಬಾರ್ಡರ್ ಐಟಮ್. ಇದ್ರಲ್ಲ ಬ್ಲೌಸ್ ವರ್ಕ್ ದಾಗೆ ಹೊಸ ಹೊಸ ಪ್ಯಾಟರ್ನ್ ದಿವಸ ಚೇಂಜಸ್ ಬರ್ತಾವ್ರಿ.
ಡೈಲಿ.
ಫ್ಯಾನ್ಸಿ ಇದು ಲೈನ್ಸ್ ಬೇಕಾ ಲೈನ್ಸ್ ಪ್ಯೂರ್ ದಾಗೆ ಇವು ಎಲ್ಲ ಇದ್ರಾಗೆ ಇಷ್ಟೊಂದ್ ಬೇಕು ಇಷ್ಟೊಂದ್ ಇದೆ. ಎಕ್ದಮ್ ಫ್ಯಾನ್ಸಿ ಐಟಮ್ಸ್ ಈ ತರ ನಮ್ಗೆ ಫುಲ್ ಮೂವ್ಮೆಂಟ್ ಇರೋದು ಸೀರೆ ಇದನ್ನ.
ಹಾ ಸರ್.
ಎಕ್ದಮ್ fancy item.
Hi friends, welcome to Preeti Kannada Vlogs. ಇವತ್ತು ಹೋಲ್ಸೇಲ್ ಸ್ಯಾರಿ ಶಾಪಿಗೆ ಬಂದೇನಿ. ಈ ಶಾಪು ಎಲ್ಲೈತಿ ಅನ್ನೋದು ನಾನು ತೋರಿಸ್ತಾ ಇದ್ದೇನೆ. ಲೊಕೇಶನ್ ನೋಡ್ಬೋದು ನೀವು. Girijadevi Complex, Javalisal, hubli ಒಳಗೆ ಈ ಶಾಪ್ ಐತಿ. ಜವಳಿ ಸಾಲ್ ನಿಮ್ಗೆ ಗೊತ್ತಿರ್ಬೋದು. ಈ ಶಾಪಲ್ಲಿ ನಿಮ್ಗೆ ಎಲ್ಲ ವೆರೈಟಿ ಸಾರೀಸ್ ಕೂಡ ಅವೈಲೇಬಲ್ ಐತಿ ಅಂತಲೇ ಹೇಳ್ಬೋದು. ಕಡಿಮೆ ಪ್ರೈಸಿಂದ ಅಂದ್ರೆ 90 ರುಪೀಸಿಂದ ಆ ಸಾರೀಸು ಸ್ಟಾರ್ಟ್ ಇದ್ದಾವು. ವಿತ್ ಬ್ಲೌಸು 6 ಮೀಟರ್ ಕೂಡ ಇರುತ್ತೆ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ಮುಂದೆ ನಾನು ತೋರಿಸ್ತಾ ಹೋಗೀನಿ. ನೋಡ್ಬೋದು, ನಾನು ತೋರಿಸ್ತಾ ಇರೋದು sari shop, wholesale saree shop ಆಗಿರ್ತೈತಿ. ಬಹಳಷ್ಟು ಜನರು ಮನೆಯಲ್ಲಿ ವ್ಯಾಪಾರ ಮಾಡೋರಾಗಲಿ, ಶಾಪಲ್ಲಿ ವ್ಯಾಪಾರ ಮಾಡೋರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಹೋಲ್ಸೇಲ್ ಸಾರಿ ಶಾಪ್ನ ತೋರಿಸ್ತಾ ಇದ್ದೀವಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮ್ಗೆ ಯಾವ್ಯಾವ ಸಾರಿ ಅದಾವು, ಯಾವ್ಯಾವ ವೆರೈಟಿ ಅದಾವು, ಏನು ಪ್ರೈಸಸ್ ಇದಾವು ಎಲ್ಲ ನೀವು ಡೀಟೇಲ್ ಆಗಿ ನೋಡ್ಬೋದು ಅಂತಲೇ ಹೇಳ್ಬೋದು. ನಿಮ್ಗೆ ಕಡಿಮೆ ಪ್ರೈಸಿಂದ ಹಿಡಿದು ಎಲ್ಲ ತರಹದ ಸಾರೀಸ್ ಕೂಡ ಈ ಶಾಪಲ್ಲಿ ಅವೈಲೇಬಲ್ ಐತಿ. ಪ್ಯೂರ್ ಸಿಲ್ಕ್ ಸಾರೀಸ್ ಕೂಡ ಅವೈಲೇಬಲ್ ಇರ್ತಾವು. ಮದುವೆ ಫಂಕ್ಷನ್ಸಿಗೆ ನಿಮ್ಗೆ 10,000 ಸಾರೀಸ್ ಬೇಕಂದ್ರೂ ಕೂಡ ಈ ಶಾಪಲ್ಲಿ ನಿಮ್ಗೆ ಅವೈಲೇಬಲ್ ಇರ್ತಾವಂತಲೇ ಹೇಳ್ಬೋದು. ಮುಂದೆ ನೋಡ್ತಾ ಹೋದ್ರೆ ನಿಮ್ಗೆ ಗೊತ್ತಾಗ್ತೈತಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳು ನಿಮ್ಗೆ ಬರ್ತಾವಂತಲೇ ಹೇಳ್ಬೋದು. ಸಬ್ಸ್ಕ್ರೈಬ್ ಮಾಡೋದಷ್ಟೇ ಅಲ್ಲ, ಆಲ್ ಅನ್ ಆಪ್ಷನ್ನ ಕ್ಲಿಕ್ ಮಾಡಿರಿ. ಸರ್ ನಂಬರ್ನ ಕೂಡ ನಾನು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿದ್ದೀನಿ, ನೋಡ್ಬೋದು. GM sarees ಅಂತ ಹೇಳಿ ಈ shop name, wholesale saree shop ಆಗಿರ್ತೈತಿ. ತುಂಬ ದೊಡ್ಡದಾಗೈತಿ, ನೋಡ್ಬೋದು. ಸರ್ನ ಮಾತಾಡ್ಸೋಣ, ಮುಂದೆ ನೋಡ್ತಾ ಹೋಗ್ರಿ. ಎಷ್ಟು ದೊಡ್ಡದಾಗೈತಿ ನೋಡ್ಬೋದು ನೀವು. ಎಲ್ಲ ಸಾರೀಸು ಕೂಡ ಈ ಶಾಪಲ್ಲಿ ನಿಮ್ಗೆ ಸಿಗ್ತಾವಂತಾನೆ ಹೇಳ್ಬೋದು. ನಿಮ್ ಶಾಪು ಎಲ್ಲಿ ಬರುತ್ತಾ, ಅಡ್ರೆಸ್ ನ ನಮ್ ವ್ಯೂವರ್ಸಿಗೆ ಹೇಳ್ರಿ.
Javalisal Girijadevi Complex, GM Saree and Silk and Sarees ಎರಡು ಹಾಗೆ ಆರ್ಗಂಜಾ ಸಿಲ್ಕ್ ಎಲ್ಲಾ ತರ ಸೀರೆ ಸಿಗ್ತೈತೆ.
ಹಾ sir. ಹಾ ಸರ್.
ರೇನಿಯಲ್ ಎಲ್ಲ ನಿಮ್ಗೆ ಬೇಕಷ್ಟು ಪೀಸ್ ಸಿಗತ್ತೆ. ಎಲ್ಲಾ ತರ ವೆರೈಟಿ ಇದೆ. ಫುಲ್ ರೇಂಜ್ ಇದೆ.
ಹಾ ಸರ್, ಎಲ್ಲಿಂದ ಸ್ಟಾರ್ಟ್ ಇದೆ ಸರ್ ಪ್ರೈಸ್?
ನಮ್ಮಲ್ಲೇ 90 ರೂಪಾಯಿಂದ ಸ್ಟಾರ್ಟ್ ಇದೆ.
90 ರೂಪಾಯಿದಿಂದ ಸ್ಟಾರ್ಟ್.
ಹಾ, 25,000 ತನಕ ರೇಂಜ್ ಇದೆ.
ಹಾ ಸರ್. ಒಂದ್ ಸಾರಿ ಒಳಗ ನಿಮ್ಗ ಎಲ್ಲಾ ವೆರೈಟಿ ನಿಮ್ಗ ಒಂದ್ 50 ಸಾರಿ ಅಂದ್ರ 100 ಸಾರಿ ಬೇಕಂದ್ರ ಕೊಡ್ತೀರಲ್ಲ ಸರ್?
ಕೊಡ್ತೀವಿ, ಆದ್ರೆ ಅದು ಹೋಲ್ಸೇಲ್ ಟೈಪ್ ತಗೋಬೇಕು. ಆರ್ ಆರ್ ಪೀಸ್ ಇನ್ ಸೆಟ್ ಅಂದ್ರೆ ಎಲ್ಲ ರೇಂಜ್.
ಹಾ ಸರ್.
ಒಂದ್ ಕಟ್ಟೊಳಗೆ ಏನಿರುತ್ತಾ ಎಲ್ಲಾನು ತಗೋಬೇಕು.
ಹಾ, ತಗೋ.
ಹೇಳ್ತೀನಿ ಸರ್, ನಿಮ್ಗೆ ಯಾವ್ಯಾವ ವೆರೈಟಿ ಅದಾವು ನಮ್ ವ್ಯೂವರ್ಸಿಗೆ ಸ್ವಲ್ಪ ತೋರಿಸ್ತಾ ಹೋಗ್ರಿ, ಯಾವ್ಯಾವ ವೆರೈಟಿ ಅದಾವ ಅನ್ನೋದನ್ನ.
ರೇನಿಯಲ್ ಮತ್ತು ಆರ್ಗೆಂಜಾ ಮತ್ತು ಸಿಲ್ಕ್ ಎಲ್ಲಾ ತರ ವೆರೈಟೀಸ್ ಇದೆ.
ಹಾ ಸರ್. ಹಾ. ಹಾ ಸರ್. ಆಲ್ ವೆರೈಟಿ ಸಾರೀಸು ಕೂಡ ಅವೈಲೇಬಲ್ ಅದಾವ.
ಆಲ್ ಸಾರೀಸ್.
ಹಾ ಸರ್.
ಫ್ರೆಂಡ್ಸ್, ನೋಡ್ಬೋದು ಇವ್ರ ಸ್ಯಾರೀಸ್ ಶಾಪ್ ಇವೆಲ್ಲ ನಾ ತೋರಿಸ್ತಾ ಇರೋದು ನೋಡ್ಬೋದು. ಇದು ಎದುರುಗಡೆ ಇರೋದು ಇವ್ರದ, ಈಗ ನಾನು ತೋರಿಸ್ತಾ ಇರೋದು ಇವ್ರದ ಶಾಪ್ ಆಗಿರ್ತೈತಿ. ಬೇರೆ ಬೇರೆ ವೆರೈಟಿ ಸ್ಯಾರೀಸು ಒಂದೊಂದು ಶಾಪಲ್ಲಿ ನಿಮ್ಗೆ ಅವೈಲೇಬಲ್.
90 ರೂಪಾಯಿಂದ ಇದೆ. ಮತ್ತು ಇದು ಒಂದ್ ಲಾಲಿಪಾಪ್ ಅಂತ ಸರ್ ಇದೆ. ಇದು ಫುಲ್ ಚಾಲ್ತಿ ಅದಾವ್ರಿ. 190 ರೂಪಾಯಿ ರೀ. ಫುಲ್ ಎಕ್ದಮ್ ಬೆಸ್ಟ್ ಕ್ವಾಲಿಟಿ ರೀ. ಇದನ್ನ ಜಾಕ್ಪಾಟ್ ಕ್ವಾಲಿಟಿ ರೀ.
ಹಾ ಸರ್.
ಇದನ್ನ ಈ ತರ ಕಾಟನ್ ಈ ತರ ಮತ್ತು ಹೊಸ ವೆರೈಟೀಸ್ ಈ ತರ ಪೂರಾ ಸೀಕ್ವೆನ್ಸ್ ಬಾರ್ಡರ್ ಬರ್ತೈತ್ರಿ. ಹೊಸ ನ್ಯೂ ಪ್ಯಾಟರ್ನ್ಸ್ ಈ ತರ ಮತ್ತ ಸೆಕ್ಸ್ ಹೊಸ ಟೈಪ್ ಡಿಸೈನ್ ಹೊಸ ರೀ.
ಹಾ ಸರ್. ಹಾ ಸರ್.
ಇದನ್ನ ವಿತ್ ಬ್ಲೌಸ್ ಟೆಸ್ಟ್ ಮಸ್ತ್ ಇದೆ. ಇದೇ ತರ ಬಾರ್ಡರ್ ದಾಗ ಬೇಕು, ಬಾರ್ಡರ್ ದಾಗೆ ರೀ.
ಹಾ ಸರ್.
ಇದು ಈಗ ಫುಲ್ ಚಾಲ್ತಿ ಇದೆ.
ಹಾ ಸರ್.
ಇವೆಲ್ಲ ಪ್ಯಾಟರ್ನ್ಸ್ ಚೆನ್ನಾಗಿ ಎಕ್ದಮ್ ಕ್ವಾಲಿಟಿ ರೀ.
ಹಾ ಸರ್. ಸರ್, ಇದು blouse piece with blouse piece ಬರುತ್ತಾ?
with ಎಲ್ಲಾ ಕ್ವಾಲಿಟಿ ವಿತ್ ಬ್ಲೌಸ್ ರೀ.
ಹೌದ್ರಿ. ಆ 6 ಮೀಟರ್ ಎಲ್ಲ ಇರುತ್ತಲ್ಲ?
ಹಾ ಹಾ, 6 ಮೀಟರ್ ಕರೆಕ್ಟ್.
6 ಮೀಟರ್ ಕರೆಕ್ಟ್ ಇರುತ್ತಲ್ಲ? ಹಾ ಸರ್.
ಈ ತರ ಕಾಟನ್, ಇದು ಬರ್ಬರಿ ಸಿಲ್ಕ್, ಮತ್ತೆ ಇದು ಬಾರ್ಡರ್ ಐಟಮ್.
ಹಾ ಸರ್.
ಇದ್ರೆಲ್ಲ ಬ್ಲೌಸ್ ವರ್ಕ್ ದಾಗೆ ಹೊಸ ಹೊಸ ಪ್ಯಾಟರ್ನ್ ದಿವಸ ಚೇಂಜಸ್ ಬರ್ತಾವ್ರಿ. ಈ ತರ ಪತ್ಲಾದಾಗಿ ಏನು ನಿಮ್ಗೆ 10,000 ಪೀಸ್ ಬೇಕು ಅಂದ್ರೆ ರೆಡಿ ಇರ್ತಾವ.
ಡೈಲಿ ಚೇಂಜ್. 10,000 ಪೀಸ್ ಆದ್ರೂ ಕೊಡ್ತೀರಾ?
ಹಾ, ಸದ್ಯ ಕೊಡ್ತೇವ್ರಿ.
ಫ್ರೆಂಡ್ಸ್ ನೋಡ್ಬೋದು, 10,000 ಪೀಸ್ ಬೇಕಂದ್ರೂ ಕೂಡ ಈ ಶಾಪ್ ಅಲ್ಲಿ ನಿಮ್ಗೆ ಅವೈಲೇಬಲ್ ಇರ್ತಾವ. ಮತ್ತೆ ನೋಡ್ಬೋದು ವೆರೈಟಿ ನಿಮ್ಗ ಎಲ್ಲಾ ವೆರೈಟಿ ಕೂಡ ಅವೈಲೇಬಲ್ ಅದಾವ ಅಂತಾನೆ ಹೇಳ್ಬೋದು. ಕಾಟನ್ ಸ್ಯಾರೀಸು, ಈ ತರ ಸಿಲ್ಕ್ ಮಟೀರಿಯಲ್ ಎಲ್ಲಾನು ನಿಮ್ಗ 90 ರುಪೀಸ್ ಇಂದ ಸ್ಟಾರ್ಟ್ ಇದೆ ಅಂತ ನೋಡ್ಬೋದು. ಮತ್ತೆ 6 ಮೀಟರ್ ಇರುತ್ತಾ, ಮತ್ತೆ ವಿತ್ ಬ್ಲೌಸ್ ಕೂಡ ಅವೈಲೇಬಲ್ ಇರುತ್ತಾ.
ಹಾ,
ಇಲ್ಲಿ ನೋಡ್ಬೋದು ತೋರಿಸ್ತಾ ಇರೋದು ಇದ್ಯಾವ್ ಸರ್ ಸಾರಿ?
ಇದು ಬರಬರಿ ಸಿಲ್ಕ್ ಅಂತ.
ಬರೋಬ್ರಿ ಸಿಲ್ಕ್. ಹಾ ಸರ್.
ಹಾ, ಎಲ್ಲ ಫ್ಯಾನ್ಸಿ ಐಟಮ್ ರೀ.
ಫ್ಯಾನ್ಸಿ ಸಾರೀಸು.
ಹಾ, ಈ ತರ ಬಾರ್ಡರ್ ದಾಗೆ ಒಂದ್ ಪ್ರಯಾಗ್ರಾಜ್ ಅಂತ ಹೊಸ ಡಿಸೈನ್ಸ್, ಈ ಕೋಮಲ್ ಇಷ್ಟೊಂದ್ ಟಿಶ್ಯೂ, ಎಲ್ಲಾ ತರ ಶಿಲ್ಪ, ಎಲ್ಲಾ ಬೇರೆ ಬೇರೆ ರೇಂಜು
ಹಾ ಸರ್. ಫ್ರೆಂಡ್ಸ್ ನೋಡ್ಬೋದು, ಇಲ್ಲಿ ನಿಮ್ಗ ಡೈಲಿ ಚೇಂಜ್ ಆಗ್ತಾನೆ ಇರ್ತಾವು. ಡೈಲಿ ನಿಮ್ಗ ಡಿಸೈನ್ಸ್ ಬೇರೆ ಬೇರೆ ಬರ್ತಾ ಇರ್ತಾವು. ನಾವು ವಿಡಿಯೋ ಮಾಡಿ ತಕ್ಷಣ ನೀವು ಬಂದ್ರೆ ಈ ವೆರೈಟಿ ನಾನ್ ತೋರಿಸ್ತಾ ಇರೋ ವೆರೈಟಿ ನಿಮ್ಗ ಸಿಗ್ತಾವು. ನಿಮ್ಗೆ 2-3 ದಿನದಾಗ ಮತ್ತೆ ನಿಮ್ಗ ಡೈಲಿ ನಿಮ್ಗ ಚೇಂಜಸ್ ಬರ್ತಾನೆ ಇರ್ತಾವು.
ಎಲ್ಲ ಪ್ಯಾಟರ್ನ್.
ಹಿಂಗಾಗಿ ನಾನ್ ಹೇಳ್ತಾ ಇರೋದು ಅದ್ರ ಸಂಬಂಧ ನೀವು ವಿಡಿಯೋ ನೋಡ್ತೀರಿ ಮತ್ತ ಇಲ್ಲ ನಾವ್ ನೀವು ತೋರ್ಸಿದ್ ಸಾರಿ ಇರೋದಿಲ್ಲ ಅಂತ ಕೇಳ್ತೀರಿ. ಅದ್ರ ಸಂಬಂಧ ನೀವು ವಿಡಿಯೋ ನೋಡಿದ ತಕ್ಷಣ ಬರ್ರಿ ಶಾಪಿಗೆ. ಫ್ರೆಂಡ್ಸ್ ನೋಡ್ಬೋದು ಸ್ಟಾಕ್ ನಿಮ್ಗ ನ್ಯೂ ಸ್ಟಾಕ್ ಹಿಂಗ ಡೈಲಿ ನಿಮ್ಗ ಸ್ಟಾಕ್ ಬರ್ತಾನೆ ಇರ್ತೈತಿ.
अभी भी बताऊं मैं।
ಹಿಂಗಾಗಿ ನಾವ್ ಹೇಳ್ತಾ ಇರೋದು ನೋಡ್ಬೋದು, ಸ್ಟಾಕ್ ಡೈಲಿನೂ ಇರುತ್ತ, ನಿಮ್ಗೆ ಚೇಂಜಸ್ ಸಾರೀಸ್ ಬರ್ತಾನೆ ಇರ್ತಾವು ಅಂತಾನೆ ಹೇಳ್ಬೋದು.
ಫ್ರೆಂಡ್ಸ್, ಈಗ ಸಿಲ್ಕ್ ಸ್ಯಾರೀಸ್ ಸೆಕ್ಷನಿಗೆ ಬಂದೇವಿ. ನೋಡ್ಬೋದು, ಇಲ್ಲಿ ಕೂಡ ನಿಮ್ಗೆ ಪ್ಯೂರ್ ಸಿಲ್ಕ್ ಸ್ಯಾರೀಸು ಸಿಗ್ತಾವ ಅಂತಾನೆ ಹೇಳ್ಬೋದು. ಇವ್ರದ ಶಾಪ್ ಆಗಿರ್ತೈತಿ ನೋಡ್ಬೋದು.
ಬಹಳಷ್ಟು ವೆರೈಟಿ ಇರ್ತಾವು, ಡೈಲಿ ಚೇಂಜ್
ಇದು
ಹಾ ಸರ್.
ಆಗ್ತಾನೆ ಇರ್ತಾವು. ಈಗ ಸರ್ ತೋರಿಸ್ತಾ ಇದಾರ.
ಮಸ್ತ್ ಐಟಮ್ ರೀ. ಮತ್ತು ಬನಾರಸಿ ಕಾಟನ್ ದಾಗೇನ ಬೇಕಂದ್ರೆ ಅದಾವು ಪೆಡಿಂಗ್ ಎಲ್ಲ, ಬಾಂಧನಿ ಡಿಸೈನ್, ಹೊಸ ಹೊಸ ಡಿಸೈನ್, ವರ್ಕ್ ಡಿಸೈನ್ ಎಲ್ಲ ಹೊಸ ಟೈಪ್, ಏಕ್ದಮ್ ಫ್ಯಾನ್ಸಿ ವೈಟ್ ದಿನ.
ಹಾ ಸರ್. ಫ್ರೆಂಡ್ಸ್ ನೋಡ್ಬೋದು, ಕಾಟನ್ ಸಾರಿ ನೀವು ಸಮ್ಮರ್ ಇರೋದ್ರಿಂದ ಕಾಟನ್ ಸಾರಿ ಕೇಳ್ತಿರ್ತೀರಿ. ಆ ವೆರೈಟಿ ಕಾಟನ್ ಸಾರಿ ಕೂಡ ಅವೈಲೇಬಲ್ ಇರ್ತಾವು ನೋಡ್ಬೋದು. ಒಂದ್ರಕ್ಕಿಂತ ಒಂದು ಸೂಪರ್ ಅಂತಾನೆ ಹೇಳ್ಬೋದು. ಈ ತರ ನಿಮ್ಗ ಆ ಸಾರೀಸ್ ಕೂಡ ಈ ಶಾಪ್ ಅಲ್ಲಿ ಅವೈಲೇಬಲ್ ಇರ್ತಾವ.
ಮತ್ತೆ ಆಮೇಲೆ ಈ ತರ ಟಿಶ್ಯೂ ಬೇಕು ಅಂದ್ರೆ ಟಿಶ್ಯೂನ ಇದೆ.
ಹಾ
ರಾಯಲ್ ಸಾಟಿನ್ ಬೇಕು, ರಾಯಲ್ ಸಾಟಿನ್ ಇದೆ. ಎಲ್ಲಾ ತರ ಫ್ಯಾನ್ಸಿ ಇದು ಲೈನ್ಸ್ ಬೇಕಾ ಲೈನ್ಸ್ ಪ್ಯೂರ್ ದಾಗೆ ಇವು ಎಲ್ಲ. ಇದ್ರಾಗೆ ಇಷ್ಟೊಂದ್ ಬೇಕು ಇಷ್ಟೊಂದ್ ಇದೆ. ಎಕ್ದಮ್ ಫ್ಯಾನ್ಸಿ ಐಟಮ್ಸ್. ಈ ತರ ನಮ್ಗೆ ಫುಲ್ ಮೂವ್ಮೆಂಟ್ ಇರೋದು ಸೀರೆ ಇದನ್ನ.
ಹಾ ಸರ್.
ಎಕ್ದಮ್ ಫ್ಯಾನ್ಸಿ ಐಟಮ್, ಚೆನ್ನಾಗಿ ಮೂವ್ಮೆಂಟ್ ಇದೆ. ಕಲರ್ ರೇಂಜ್ ಭಾರಿ ಅದು ಇದ್ರಲ್ಲಿ.
ಹಾ ಸರ್.
ಎಕ್ದಮ್ ಫ್ಯಾನ್ಸಿ.
ಫ್ರೆಂಡ್ಸ್ ನೋಡ್ಬೋದು, ನೀವೇನ್ರ ಫಂಕ್ಷನ್ ಪಾರ್ಟಿ ವೇರಿಗೆ ನೀವು ಕೇಳ್ತಾ ಇದ್ರ ಈ ಸಾರೀಸ್ ನೋಡ್ಬೋದು ನೀವು ಇಲ್ಲಿ.
ಆಮೇಲೆ ಇದು ಒಂದ್ ಐಟಮ್ ಮಿಕ್ಸ್ ದಾಗ ಬರ್ತೈತ್ರಿ.
ಹಾ ಸರ್.
ನಮ್ ಜೂನ್ ಜುಲೈ ಎಕ್ದಮ್ ಫೇಮಸ್ ಐಟಮ್. ಓ ಎಕ್ದಮ್ ಡಿಸ್ಕೌಂಟ್ ದಾಗೆ 1000 ರೂಪಾಯಿ ಬರೇ. ಚೆನ್ನಾಗಿ item.
1000 rupees Only. 1000ಕ್ಕ ನೋಡ್ಬೋದು ನಿಮ್ಗ ವೆರೈಟಿ ಆಫ್ ಸಾರೀಸ್ ಬೇರೆ ಬೇರೆ ರೇಂಜಸ್ ಅದಾವು ನಿಮ್ಗ. ಕಡಿಮೆ ಪ್ರೈಸ್ ಇಂದನ ಸ್ಟಾರ್ಟ್ ಇದಾವು. ಇಲ್ಲಿ ನೋಡ್ಬೋದು ನೀವು ಟಿಶ್ಯೂ ಸಿಲ್ಕ್ ಈಗ ಮ್ಯಾರೇಜ್ ಸೀಸನ್ ಬಂತು, ಇಲ್ಲಿ ತುಂಬಾ ಚೆನ್ನಾಗಿದಾವು ಒಂದ್ರಕ್ಕಿಂತ ಒಂದ್ ಸಾರೀಸ್ ಅಂತಾನೆ ಹೇಳ್ಬೋದು.
ಆಮೇಲೆ ಎಕ್ದಮ್ ಪ್ಯೂರ್ ಟಿಶ್ಯೂ ಬೇಕಂದ್ರೆ ಅದನ್ನ ಇದೆ.
ಹಾ ಸರ್.
ಚೆನ್ನಾಗಿ ಐಟಮ್, ಎಕ್ದಮ್ ಪ್ಯೂರ್ ಟಿಶ್ಯೂ ಎಕ್ದಮ್ ಚೆನ್ನಾಗೇ ಇದೆ.
ಪ್ಯೂರ್ ಟಿಶ್ಯೂ ಸಿಲ್ಕ್ ಸಾರೀಸ್.
ಬಾರ್ಡರ್ ಇದ್ರಾಗೆ ನಿಮ್ ಕಾಂಟ್ರಾಸ್ಟ್ ಬೇಕು ಕಾಂಟ್ರಾಸ್ಟ್ ಇದೆ, ಸೆಲ್ಫ್ ಬೇಕು ಸೆಲ್ಫ್ ನ ಇದೆ.
ಹಾ ಸರ್.
ಎಕ್ದಮ್ ಫ್ಯಾನ್ಸಿ ಐಟಮ್, ಬಾರ್ಡರ್ ಎಕ್ದಮ್ ಹೊಸ ಟೈಪ್.
ಫ್ರೆಂಡ್ಸ್ ನೋಡ್ಬೋದು, ಇದು ಪ್ಯೂರ್ ನಿಮ್ಗ ಟಿಶ್ಯೂ ಸಿಲ್ಕ್ ಕೇಳ್ತೀರಲ್ಲ, ಆ ಪ್ಯೂರ್ ಟಿಶ್ಯೂ ಸಿಲ್ಕ್ ಸಾರೀಸ್ ಕೂಡ ಅವೈಲೇಬಲ್ ಇರ್ತಾವಂತಾನೆ ಹೇಳ್ಬೋದು.
ಇದು ಮದುವೆದ ಸೀರೆ, ಬನಾರಸ್ ಎಕ್ದಮ್ ಕಾಂಚೀಪುರಂ ಪ್ಯೂರ್ ದಾಗೆ ಚೆನ್ನಾಗಿ ಡಿಸೈನ್, ಎಕ್ದಮ್ ಬ್ಲೌಸ್ ವರ್ಕ್ ಬರ್ತಾವು, ಎಲ್ಲಾ ತರ ಫ್ಯಾನ್ಸಿ ಐಟಮ್ಸ್.
ಹಾ ಸರ್. ಫ್ರೆಂಡ್ಸ್ ನೋಡ್ಬೋದು, ಈ ತರ ನಿಮ್ಗ ಗ್ರ್ಯಾಂಡ್ ಬೇಕಂದ್ರು ಕೂಡ ಟಿಶ್ಯೂ ಸಿಲ್ಕ್ ಒಳಗೂ ಕೂಡ ಅವೈಲೇಬಲ್ ಇರ್ತಾವು. ಇಲ್ಲಿ ನೋಡ್ಬೋದು ತೋರಿಸ್ತಾ ಇದಾರ. ನಿಮ್ಗೆ ಈ ತರ ನಿಮ್ಗ ನಡು ನಡು ನಿಮ್ಗ ಈ ತರ ನೋಡ್ಬೋದು ಸ್ಟೋನ್ ವರ್ಕ್ ಇದೆ,
ಇಷ್ಟೊಂದು plus blouse work fancy,
blouse work ಕೂಡ ಐತಿ ನೋಡ್ಬೋದು. ಇಲ್ಲಿ ತೋರಿಸ್ತಾ ಇದಾರ ಪಲ್ಲು.
ಪಲ್ಲು ಎಕ್ದಮ್ ಗೆಟಪ್ ಬರ್ತಾವ, ಹೊಸ ಟೈಪ್ ಇದೆ.
ಹಾ ಸರ್. ಪ್ಯೂರ್ ಸಿಲ್ಕ್ ಒಳಗ ನಿಮ್ಗ ತೋರಿಸ್ತಾ ಇರೋದು ಈಗ ಸಾರೀಸ್ ನೋಡ್ಬೋದು. ಕಲರ್ಸ್ ಬೇಕಂದ್ರು ಕೂಡ ನಿಮ್ಗ ಅವೈಲೇಬಲ್ ಇರ್ತಾವ ನೋಡ್ಬೋದು, ಬೇರೆ ಬೇರೆ ಕಲರ್ಸ್.
20 20 ಕಲರ್ಸ್, 50 50 ಕಲರ್ಸ್ ನಿಮ್ಗೆ ಬೇಕಷ್ಟು ಸಿಗುತ್ತೆ. ಇದು ಎಕ್ದಮ್ fancy items, border order combination ಎಕ್ದಮ್ ಚೆನ್ನಾಗಿದೆ, ಎಕ್ದಮ್ ಪ್ಯೂರ್ ದಾಗೆ ಇದು.
ಹಾ ಸರ್. ಫ್ರೆಂಡ್ಸ್ ನೋಡ್ಬೋದು, ಬಾರ್ಡರ್ ಕೂಡ ತುಂಬಾ ಚೆನ್ನಾಗೈತಿ, ಕಾಂಟ್ರಾಸ್ಟ್ ಆಗಿ ನಿಮ್ಗ ಬರುತ್ತಂತಾನೆ ಹೇಳ್ಬೋದು. ನೋಡ್ಬೋದು ಕಲರ್ಸ್ ನಿಮ್ಗ ಬಹಳಷ್ಟು ಇರ್ತಾವು. ನಾವು ಆದಷ್ಟು ಕಡಿಮೆ ತೋರಿಸ್ತಾ ಇದೀವಿ, ಲಾಂಗ್ ವಿಡಿಯೋ ಆಗೋದ್ರಿಂದ ನೋಡ್ಬೋದು. ಈಗ ತೋರಿಸ್ತಾ ಇದಾರಲ್ಲ, ಈ ತರ ನಿಮ್ಗ ಫ್ಯಾನ್ಸಿ ಸಾರೀಸು ಗ್ರ್ಯಾಂಡ್ ಸಾರೀಸು ಸಿಗ್ತಾವ್. ಹಾ ಸರ್.
ಈ ಪ್ಯಾಟರ್ನ್ಸ್ ಎಲ್ಲ ಬೇರೆ ಬೇರೆ, ಓರ್ಗಂಜಾ ಸಿಲ್ಕ್ ದಾಗೆ ಯಾವ್ದು ರಾಯಲ್ ಸಾಟಿನ್ ಎಲ್ಲಾ ತರ ರೇಂಜಸ್ ಸಿಕ್ಕತ್ತೆ.
ಹಾ ಸರ್. ಓಕೆ.
ಇದು ಒಂದು ನಮ್ದು ಹೆವಿ ಮಸ್ತ್ ಐಟಮ್, ಕಾಟನ್ ಪ್ಯೂರ್. ಇದು ನಮ್ ಕಡೆ ಅಂದ್ರೆ ದಿವಸ 100 100 ಪೀಸ್ ಹೋಗತ್ತೆ. ಮಸ್ತ್ ಐಟಮ್ ಇದೆ.
ಹಾ ಸರ್.
ಇದ್ರಲ್ಲೇ ಡಿಸೈನ್ ದಿವಸ ಚೇಂಜಸ್ ಬರ್ತಾವ್ರಿ. ಪ್ರತಿ ಒಂದ್ ಡೇಸ್ಗೆ 40-50 ಪಾರ್ಸಲ್ ಹೋಗತ್ತೆ. ಇದು ಐಟಮ್ ಫುಲ್ ಮೂವ್ಮೆಂಟ್ ಇದೆ.
ಹೌದು ಸರ್. ಹಾ ಹಾ ಸರ್. ಹಾ
ಆಮೇಲೆ ಈ ತರನೆಲ್ಲ ಬಾರ್ಡರ್ ದಾಗೆ ಹೊಸ ಐಟಮ್ ಎಕ್ದಮ್.
ಹಾ ಸರ್.
ಫ್ರೆಂಡ್ಸ್ ನೋಡ್ಬೋದು, ನಿಮ್ಗ ಸಾಕಷ್ಟು ನಿಮ್ಗ ಡಿಸೈನ್ಸ್ ಮತ್ತ ನೀವ್ ಹೇಳಿದ್ರಲ್ಲ ಸರ್, ಅಷ್ಟೊಂದು ನಿಮ್ಗ ಕಲರ್ಸ್ ಎಲ್ಲಾ ತರದ್ದು ಸಾರೀಸ್ ಕೂಡ ಅವೈಲೇಬಲ್ ಇರ್ತಾವು ನೋಡ್ಬೋದು.
ಬೇಕು ಅಂದ್ರೆ ವರ್ಕ್ ದಾಗೇನೆ ಇದೆ.
ಹಾ ಸರ್.
ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ಎಕ್ದಮ್ ಬೆಸ್ಟ್ ಕ್ವಾಲಿಟಿ ಇದೆ. ಪೂರಾ ವರ್ಕ್ ಇದೆ. ಇದ್ರಲ್ಲಿ ಕಮ್ಮಿ ರೇಂಜಿನ ಅದಾವು, ಜಾಸ್ತಿ ರೇಟಿಂದ ಬೇಕಂದ್ರೆ ಅದನ್ನ ಅದಾವು.
ಹಾ ಸರ್.
ಎಲ್ಲ ಪ್ಯಾಟರ್ನ್ಸ್ ಚೇಂಜಸ್ ವರ್ಕ್ ದಾಗೆ ಎಕ್ದಮ್ ಲೇಟೆಸ್ಟ್ ಲೇಟೆಸ್ಟ್ ಐಟಮ್ ಅದಾವ್ರಿ ಫುಲ್.
ಫ್ರೆಂಡ್ಸ್ ನೋಡ್ಬೋದು, ನೀವು ವರ್ಕ್ ಸಾರಿ ಕೇಳ್ತಿರ್ತೀರಾ, ಆ ವರ್ಕ್ ಸಾರಿ ಕೂಡ ಈ ಶಾಪ್ ಅಲ್ಲಿ ಅವೈಲೇಬಲ್ ಅದಾವ ಅಂತಾನೆ ಹೇಳ್ಬೋದು. ನೋಡ್ಬೋದು, ಸೂಪರ್ ಅದಾವು. ಈ ತರ ನೋಡ್ಬೋದು, ಇಲ್ಲಿ ಕೆಟ್ಲಾಗ್ ಐತಿ ನೋಡ್ಬೋದು. ಈ ತರ ಪೋಸ್ಟರ್ ಐತಲ್ಲ, ಸೇಮ್ ಇದೇ ತರ ಬರುತ್ತಾ. ಬ್ಲೌಸ್ ನಿಮ್ಗ ಇಲ್ಲಿ ಕೊಟ್ಟಿದಾರ ನೋಡ್ರಿ, ಈ ತರ ಬರುತ್ತಾ.
ಬ್ಲೌಸ್ ವರ್ಕ್ ಬರ್ತಾವ, ಎಕ್ದಮ್ ಫ್ಯಾನ್ಸಿ ಐಟಮ್ ಇದು.
ನೋಡ್ಬೋದು.
ಪೂರಾ ಪೂರಾ ಜರಿ ವರ್ಕ್.
ಫುಲ್ ಗ್ರ್ಯಾಂಡ್ ಬೇಕಂದ್ರು ಕೂಡ ನಿಮ್ಗ ಇಲ್ಲಿ ಐತಲ್ಲ, ಇದೇ ತರ ಸಾರಿ ಇದು ಬರುತ್ತೆ. ಕಲರ್ಸ್ ಬೇಕಂದ್ರೆ ನಿಮ್ಗ ಕಲರ್ಸ್ ಎಲ್ಲ ಅದಾವು. ಡಿಸೈನ್ಸ್ ನೋಡ್ಬೋದು ಫ್ರೆಂಡ್ಸ್, ನಾನ್ ತೋರ್ಸ್ತಾ ಇರೋದು ಬೇರೆ ಬೇರೆ ಡಿಸೈನ್ಸ್ ಕೂಡ ಅವೈಲೇಬಲ್ ಇರ್ತಾವು. ಒಂದ್ರಕ್ಕಿಂತ ಒಂದು ಬೇರೆ ಬೇರೆ ಡಿಸೈನ್ ಅದಾವ್ ನೋಡ್ಬೋದು. ಇದು ಬೇರೆ ಡಿಸೈನ್ ಐತಿ ನೋಡ್ಬೋದು. ಒಂದ್ರಕ್ಕಿಂತ ನಿಮ್ಗ ಕಲರ್ಸ್ ಬೇಕಂತಂದ್ರೆ ಇದ್ರೊಳಗ್ ನಿಮ್ಗ ಕಲರ್ಸ್ ಕೂಡ ಅವೈಲೇಬಲ್ ಇರ್ತಾವು. ಹಾ ಸರ್, ನೆಕ್ಸ್ಟ್ ನೋಡ್ಬೋದು ಈ ಪ್ಯಾಟರ್ನ್ ನೋಡ್ರಿ ಎಷ್ಟು ಸೂಪರ್ ಆಗೈತಿ. ಈ ತರ ನೀವು ಕೇಳ್ತಿರ್ತೀರಾ, ಹಿಂಗಾಗಿ ಈ ವರ್ಕ್ ಸಾರಿ ಕೂಡ ಈ ಶಾಪ್ ಅಲ್ಲಿ ಅವೈಲೇಬಲ್ ಇರುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಶಾಪಲ್ಲಿ ನಿಮ್ಗೆ ಎಲ್ಲ ತರಹದ ಸಾರೀಸ್ ಕೂಡ ಅವೈಲೇಬಲ್ ಇರ್ತಾವೆ. ಹಿಂಗಾಗಿ ಒಂದು ಸಾರಿ ನೀವು ಈ ಶಾಪಿಗೆ ವಿಸಿಟ್ ಮಾಡಿರಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಸಹಿತ ಮರಿಬೇಡ್ರಿ. ಆದಷ್ಟು ನನ್ನ ವಿಡಿಯೋಸ್ನ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಗ್ರೂಪು, ಫ್ಯಾಮಿಲಿ ಗ್ರೂಪ್ಸಿಗೆ. ಒಂದು ಸಾರಿ ವಿಸಿಟ್ ಮಾಡಿ ಏನನ್ನಿಸ್ತು ಅನ್ನೋದು ತಿಳಿಸ್ರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.